ನಾನೇನು ಅಭಿವೃದ್ಧಿ ಕೆಲಸ ಮಾಡಿದೀವಲ್ಲ, ಅದನ್ನ ನೋಡಿ ಕೆಲವರು ಹೊಟ್ಟೆ ಕಿಚ್ಚು. ಯಾಕಂದ್ರೆ ಬಹಳ ಜನಕ್ಕೆ ಅಭಿವೃದ್ಧಿನ ನೋಡಿರಲಿಲ್ಲ ಇವರು. ಹೀಗಾಗಿ ಕೆಲವರು ಹೊಟ್ಟೆ ಕಿಚ್ಚಿನ ಏನು ದೃಷ್ಟಿ ಇದೆಯಲ್ಲ, ಆ ದೃಷ್ಟಿಯಿಂದ ನಾವು ಸೋತಿದ್ದೀವಿ. ಅದು ಮೂರು ನಗರಗಳಲ್ಲಿ ಇಲ್ಲಿ ಅಲ್ಪಸಂಖ್ಯಾತರು ಹೆಚ್ಚಿಗೆ ಇದ್ದಾರೆ. ನಾನು ಮುಸ್ಲಿಂ ಬಾಂಧವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಎಲ್ಲಿವರೆಗೆ ಕಾಂಗ್ರೆಸ್ಸಿನ ಗುಲಾಮರಾಗಿರ್ತೀರಲ್ಲ, ಈ ತಾಲೂಕಿನಾಗ ನೀವೇನು ಎಲ್ಲಿವರೆಗೆ ಕಾಂಗ್ರೆಸ್ಸಿನ ಗುಲಾಮರಾಗಿದ್ದೀರಲ್ಲ, ಎಲ್ಲಿವರೆಗೆ ಗುಲಾಮರಾಗಿರ್ತೀರಿ ಅಲ್ಲಿವರೆಗೆ ಈ ತಾಲೂಕಿನ ಅಭಿವೃದ್ಧಿಗೆ ನೀವು ಅಡ್ಡಗಾಲಾಗಿರ್ತೀರಿ. ಮೂವತ್ತು ವರ್ಷದಿಂದ ಹಿಂದೆನೂ ಕೂಡ ನೀವು ಕಾಂಗ್ರೆಸ್ಸನ್ನು ಇಪ್ಪತ್ತೈದು ಬಾರಿ ಆಯ್ಕೆ ಮಾಡಿ ಕಳಿಸಿದ್ರಿ. ನಿಮ್ಮ ಓಣಿನಲ್ಲಿ ಸ್ಲಮ್ ಇದೆ, ನಿಮ್ಮ ಓಣಿನಲ್ಲಿ ಸ್ಮೆಲ್ ಹೊಡಿತಾ ಇದೆ. ಮುಸ್ಲಿಂ ಬಂಧುಗಳು ಏನು ಬದುಕ್ತಾ ಇದ್ದೀರಲ್ಲ ನೀವು, ನೀವು ಬದುಕ್ತಾ ಇರ್ತಕ್ಕಂಥ ನಮ್ಮ ಜಾಗ ಏನಿದೆಯಲ್ಲ ಅದು ಇನ್ನೊಬ್ಬರ ಹೆಸರ ಮೇಲೆ ಇದಾವೆ. ನಾಲ್ತೋಟದಲ್ಲಿ ಅವ್ರು ಇನ್ನೊಬ್ಬರ ಹೆಸರ ಮೇಲೆ ಇದಾವೆ, ಮುದ್ದೇಬಿಹಾಳದಲ್ಲಿ ಇನ್ನೊಬ್ಬರ ಹೆಸರ ಮೇಲೆ ಇದಾವೆ. ನಾನು ಈ ನಗರದಲ್ಲಿರ್ತಕ್ಕಂಥ ಮುಸ್ಲಿಂ ಬಂಧುಗಳು ಹೇಳಿಕ್ಕೆ ಬಯಸ್ತೇನೆ, ಈ ಕಾಂಗ್ರೆಸ್ಸಿನ ಏನು ಭವ್ಯ ಇದೆ ಅದಕ್ಕೆ ಬೆಲೆ ಕೊಡಕ್ಕೆ ಹೋಗ್ಬೇಡಿ. ನಾನು ನಿಮ್ಮನ್ನು ನಾನು ಸವಾಲಾಗ್ತೇನೆ. ಏನ್ ನೀವು ಮುಸ್ಲಿಂ ಬಂಧುಗಳು ಇಷ್ಟೆಲ್ಲ ಅವ್ರಿಗೆ ವೋಟ್ ಮಾಡಿ ಆರಿಸಿದ್ರಲ್ಲ ಮೂವತ್ತು ವರ್ಷ, ಹಿಂದೂಗಳು ಓಣೆ ಕೆಲಸ ಮಾಡೋದು ಬೇಡ ಬಿಡಿ, ನಾ ಮಾಡಿದ್ದೀನಿ ಆಲ್ರೆಡಿ. ನೀವೇನು ಸ್ಲಮ್ಮಲ್ಲಿ ಇದ್ದೀರಲ್ಲ, ನಿಮ್ಮ ಓಣೆಯಲ್ಲಿ ನಾನೇನು ಮಾಡಿದ್ದೀನಿ ಆ ಥರ ಕೆಲಸ ಮಾಡಿಸ್ಕೊಳ್ಳಿ ನೋಡಿ. ಇನ್ನೊಂದು ಚಾಲೆಂಜ್ ಅವ್ರಿಗೆ.